ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬರೀ ಒಂದು ಐವತ್ತು ಐವತ್ತೈದು ಸಾವಿರ ಬಜೆಟಲ್ಲಿ ಯಾರಾದರೂ ಒಂದು ಮಾರುತಿ ಸುಜುಕಿ ಜೆನ್ ನೋಡ್ತಿದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿಗೆ ಬಂದಿದೆ. ತುಂಬ ಕಡಿಮೆ ರೇಟಲ್ಲಿ ಒಂದು ಗಾಡಿ ಸೇಲಿಗೆ ಬಂದಿದೆ. ಅದು ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡ್ತೀವಿ, ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಟೈಟಲಲ್ಲೇ ನಂಬರ್ ಇರುತ್ತೆ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಅದು ಗಾಡಿ ಝನ್ ಬಂದು ಎರಡು ಸಾವಿರ ಎರಡುದು. ಗಾಡಿ ಗುಡ್ Maruti Zen.
ಮಾರುತಿ ಜೆನ್ ಅಲ್ವಾ? Okay.
Two thousand two ಅದು.
ಎರಡು ಸಾವಿರದ ಎರಡು.
ಹಾಂ.
ಓಕೆ.
ಐದು ಓನರ್ ಆಗಿಬಿಟ್ಟಿದೆ.
ಹ್ಞೂ.
ಗಾಡಿ ಗುಡ್ ಕಂಡೀಷನ್ ಅಂದರೆ ಒಂದು ಎಪ್ಪತ್ತು ಪರ್ಸೆಂಟ್ ಟೈರ್ ಐತೆ.
ಓಕೆ.
ಎಫ್ ಸಿ ಬಂದು ಒಂದು ಎರಡು ತಿಂಗಳು ಬಂದು ಐತೆ ಸರ್. ಅದು ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ, ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀನಿ ಸರ್.
ಹ್ಞೂ.
ಒಂದು ಐವತ್ತೈದು ಹೇಳ್ತಿದ್ದೀನಿ, ಒಂದು ಐವತ್ತಕ್ಕೆ ಫೈನಲ್ ಕೊಡ್ತೀನಿ ಸರ್. ಗಾಡಿ ಗುಡ್ ಕಂಡೀಷನ್, ಇಂಜಿನ್ ನೂರಕ್ಕೆ ನೂರು ಐತೆ ಅದು.
ಓಕೆ, ಕಿಲೋಮೀಟ್ರ್ ಏನು ರನ್ನಿಂಗ್ ಇದೆಯಾ?
ಅದು ಲೋ ಮಾಡಲಲ್ಲ ಸರ್, ಏನು ಒಂದು ಲಕ್ಷ ಒಳಗಡೆ ಇಲ್ಲಾಂದ್ರೆ ಮೇಲ್ಗಡೆ ನಡೀತದೆ.
ಓಕೆ, ಅಂದರೆ ಗ್ಯಾರಂಟಿ ಏನಿರಲ್ಲ?
ಈ ಗಾಡಿ ಒಂದು ಸ್ವಲ್ಪ ಎಲ್ಲೂ ತಿಂದಿಲ್ಲ, ಗ್ಯಾರಂಟಿ ನೂರಕ್ಕೆ ನೂರು ಇಂಜಿನ್ ಐತೆ.
ಹಾಂ ಹಾಂ.
ಟೈರು ಒಂದು ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಟೈರ್ ಐತೆ.
ಹ್ಞೂ.
ಹ್ಞೂ, ಗಾಡಿ ಏನೂ ಇಲ್ಲ, ಆರಾಮಾಗಿ ಓಡಿಸ್ಕೊಬೋದು ತೊಗೊಂಡು ಯಾರಾದ್ರು.
ಇದರಲ್ಲಿ ಅಂದರೆ ಎ ಸಿ ಗಿ ಸಿ ಏನಾರು ಬರುತ್ತಾ ಸರ್ ಅಲ್ಲಿ?
ಏನು ಸರ್?
ಎ ಸಿ ಏನಾದರೂ ಬರುತ್ತಾ?
ಇಲ್ಲ, ಎ ಸಿ ಏನೂ ಇಲ್ಲ ಸರ್, ವರ್ಕ್ ಆಗ್ತಿಲ್ಲ ಎ ಸಿ.
ವರ್ಕ್ ಆಗ್ತಿಲ್ಲ.
ವರ್ಕ್ ಆಗ್ತಿಲ್ಲ.
ಓಕೆ, ಅಂದರೆ ಎಲ್ಲಿ ಏನು ಟಿಂಕರಿಂಗ್ ಕೆಲಸ ಇಲ್ಲ?
ಈ ಟಿಂಕರಿಂಗ್ ಒಂದು ಸ್ವಲ್ಪ ಎಲ್ಲೂ ತಿಂದಿಲ್ಲ.
ಓಕೆ.
ಗಾಡಿ ಚೆನ್ನಾಗೈತೆ.
ಓಕೆ.
ಕಾರ್ಬೇಟ್ರ್ ಇಂಜಿನ್ ಅದು.
ಹಾಂ ಹಾಂ.
ಹ್ಞೂ ಸರ್.
ಅಂದರೆ ಈಗ ಸಣ್ಣ ಪುಟ್ಟ ಕಾರ್ ನೋಡೋರಿಗೆ ಬೆಸ್ಟ್ ಗಾಡಿ.
ಹ್ಞೂ, ಬೆಸ್ಟ್ ಗಾಡಿ.
ಓಕೆ, ಈಗ ತೊಗೊಂಡವ್ರ ಅಮ್ಮ.
ಆರಾಮಾಗಿ ಇವಾಗ ಜನ್ನು ಮಾರ್ಕೆಟು ಬಜಾರ್ ಜಾಸ್ತಿ ಐತೆ.
ಹ್ಞೂ.
ನಾವು ಹೆಚ್ಚು ಕಮ್ಮಿ ಕೊಟ್ಬಿಡ್ತೀವಿ ಬಿಡಿ. ಸೆವೆಂಟಿ ಪರ್ಸೆಂಟ್ ಟೈರ್ ಐತೆ, ಎರಡು ಸಾವಿರ ಎರಡುದು, ಕಾರ್ಬೇಟ್ರು, ಇಂಜಿನ್ನು ಚೆನ್ನಾಗೈತೆ, ಆರಾಮಾಗಿ ಹೊಡ್ಕೊಬೋದು.
ಹ್ಞೂ ಹ್ಞೂ. ಓಕೆ.
ಏನೂ ಖರ್ಚಿಲ್ಲ ಗಾಡಿಯಲ್ಲಿ.
ಹ್ಞೂ.
ಆರಾಮಾಗಿ ಹೊಡ್ಕೊಬೇಕು. ಇನ್ಸೂರೆನ್ಸ್ ಕಟ್ಟಿ ಸಿ ಸಿ ಕಂಡೀಷನ್ ಗಾಡಿ ಕೊಡ್ತೀನಿ.
ಓಕೆ, ಅಂದರೆ ಈಗ ತೊಗೊಳ್ಳೋರು ಆರಾಮಾಗಿ ಬರೇ ದುಡ್ಡು ಒಂದು.
ಆರಾಮಾಗಿ ಓಡಿಸ್ಕೊಬೋದು, ಆರಾಮಾಗಿ, ಏನೂ ಇಲ್ಲ.
ಹ್ಞೂ.
ಒಂದು ಆರಾಮಾಗಿ ಓಡಿಸ್ಕೊಂಡ್ ಒಂದು ಸಾವಿರ ಇಲ್ಲ ಒಂದೂವರೆ ಸಾವಿರ ಕಿಲೋಮೀಟ್ರ್ ಹೋಗಿ ಬರ್ಬೋದು. ಇಂಜಿನ್ ಐತೆ, ಇಂಜಿನ್ ಗ್ಯಾರಂಟಿ ನಾವು ಕೊಡ್ತೀವಿ.
ಓಕೆ ಓಕೆ.
ಹಾಂ.
ಗಾಡಿ location sir?
Tumakuru sir.
Tumakuru city ಅಲ್ಲ?
ಹ್ಞೂ, city, Tumakuru city.
okay, Contact number ಇದೆ ಹಾಕಿರಲಾ?
ಹಾಂ, ಇದೇ ಹಾಕಿ ಸರ್, ಕಾಲ್ ಮಾಡ್ಕೊಳ್ಳಿ, ಬನ್ನಿ, ಅಲ್ಲೇ ಹೋಗ್ತೀನಿ.
ಸರಿ, ಓಕೆ ಸರ್, ಆಯ್ತು.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಸೇಲ್ ಆದಮೇಲೆ ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾರಾದರೂ ಒಂದು ಕಡಿಮೆ ಬಜೆಟಲ್ಲಿ ಒಂದು ಮಾರುತಿ ಕಾರ್ ಹುಡುಕ್ತಿದ್ರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಏನೋ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಆ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದರೂ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮ್ಮದೇ ಅಂತಲ್ಲ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ ಯಾರದೇ ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ನೀವು ಕ್ಲೀನಾಗಿ ತೆಗೆದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದ್ರೆ ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಈ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡ್ತೀವಿ. ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ ವೀಕ್ಷಕರೇ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.